ಎಸ್, ಒಂದ್ ಕಡೆ ಸಿದ್ದರಾಮಯ್ಯನವರಿಗೆ ರಿಲೀಫ್ ಸಿಕ್ಕಿದ್ರೆ ಮತ್ತೊಂದ್ ಕಡೆ ಲೋಕಾಯುಕ್ತ ಅಧಿಕಾರಿಗಳು ಸ್ನೇಹಮಯಿ ಕೃಷ್ಣಗೆ notice ಜಾರಿ ಮಾಡಿದ್ದಾರೆ. ಈ ಬಗ್ಗೆ TV5 ಜೊತೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ, ಅವರ ಮುಂದಿನ ಕಾನೂನಾತ್ಮಕ ಹೋರಾಟ ಏನಿರುತ್ತೆ ನೋಡೋಣ ಬನ್ನಿ.
ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿದಂತಹ muda case, ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ಸಂಬಂಧಪಟ್ಟಂತಹ 14 ನಿವೇಶನಗಳ ಅಕ್ರಮದ ಆರೋಪ ಏನಿತ್ತು, ಈ ಒಂದು ಆರೋಪ ಈಗ ಸಾಕ್ಷ್ಯಾಧಾರಗಳ ಒಂದು ಕೊರತೆಯಿಂದಾಗಿ ಮುಖ್ಯಮಂತ್ರಿಗಳಿಗೆ ಕ್ಲೀನ್ ಚಿಟ್ ಸಿಗುವಂತಹ ಒಂದು ವಾತಾವರಣ ನಿರ್ಮಾಣವಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಲೋಕಾಯುಕ್ತ ಅಧಿಕಾರಿಗಳು ಆ ರೀತಿಯಾದಂತಹ ಒಂದು ತನಿಖಾ ವರದಿಯನ್ನ ಸಿದ್ಧಗೊಳಿಸಿದ್ದಾರೆ. ಜೊತೆಗೆ ದೂರುದಾರರಾಗಿದ್ದಂತಹ RTI ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರಿಗೂ ಕೂಡ notice ಅನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಈ ಒಂದು ತನಿಖಾ ವರದಿ ಹೇಗಿದೆ, ಇದು ಮೊದಲೇ ಅನುಮಾನವನ್ನು ವ್ಯಕ್ತಪಡಿಸುತ್ತಿದ್ದಂತಹ ದೂರುದಾರರೇನಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು ನನ್ನೊಟ್ಟಿಗಿದ್ದಾರೆ. ಈ ಒಂದು ತನಿಖಾ ವರದಿಯ ಬಗ್ಗೆ ಅವ್ರು ಏನ್ ಮಾತನಾಡ್ತಾರೆ ನಾನು ಮಾತನಾಡ್ತಾ ಹೋಗ್ತೀನಿ. ಸರ್, ಇವತ್ತಿನ ಬೆಳವಣಿಗೆಗಳ ಬಗ್ಗೆ ಹೇಳೋದಾದ್ರೆ
ಸರ್, ಏನು IPS ಅಧಿಕಾರಿ ಅಂತ ಹೇಳ್ಕೊಂಡಿದ್ರೆ ತನಿಖಾಧಿಕಾರಿ ಅವರಿಗೆ ಕಾನೂನು ತಿಳುವಳಿಕೆ ಇಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಯ್ತು. ಇವಾಗ ನಾನಿಲ್ಲಿ ಮುಖ್ಯಮಂತ್ರಿ ಕೂಡ ವಕೀಲರು, ಅವರಿಗೆ ಈ ಮೂಲಕ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ತನಿಖಾಧಿಕಾರಿ ತನಿಖೆಯ ವರದಿಯನ್ನು, ಅಂತಿಮ ವರದಿಯನ್ನು ಯಾವಾಗ ಸಲ್ಲಿಸಬೇಕು? CRPC 173ರಲ್ಲಿ ಏನು ಹೇಳುತ್ತೆ? ಅಲ್ಲಿ ಸ್ಪಷ್ಟವಾಗಿ ಹೇಳುತ್ತೆ, ತನಿಖೆ ಪೂರ್ಣಗೊಂಡ ನಂತರ, ಅಂದರೆ ತನಿಖೆ ಮಾಡುವಂಥ ಯಾವುದೇ ಪ್ರಕ್ರಿಯೆ ಬಾಕಿ ಇಲ್ಲ ಅಂತ ಕಡಿಮೆ ನಂತರ ಅಂತಿಮ ವರದಿ ಸಲ್ಲಿಸೋದು ತನಿಖಾಧಿಕಾರಿ ಇರ್ತವೆ. ಆದರೆ ಇಲ್ಲಿ ಏನು ನನಗೆ notice ಕೂಡ ಅದೆಲ್ಲ ಅವರೇ ಸ್ಪಷ್ಟವಾಗಿ ಹೇಳ್ತಾರೆ, ನಾವು ತನಿಖೆಯನ್ನು ಮುಂದುವರಿಸ್ತೀವಿ ಅಂತೇಳಿ. ಅಂದರೆ ತನಿಖೆ ಪೂರ್ಣಗೊಂಡಿಲ್ಲ ಅಂತ ಅವರೇ ಹೇಳ್ತಾರೆ. ತನಿಖೆ ಪೂರ್ಣಗೊಳ್ಳದೆ ಆದಾಗ ನೀವು ಹೆಂಗೆ ಅಂತಿಮ ವರದಿ ಅಂತೇಳಿ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸ್ತೀರಾ? ಅಂತಿಮ ವರದಿ ಯಾವುದು, ಮಧ್ಯಂತರ ವರದಿ ಯಾವುದು ಅಂತೇಳಿ ಒಂದು ಸಾಮಾನ್ಯ ಜ್ಞಾನ ಇಲ್ಲದ ರೀತಿಲಿ ಇಲ್ಲಿ ನಡ್ಕೊಂಡು ಸ್ಪಷ್ಟವಾಗಿ ಬರುತ್ತೆ. ಸಿದ್ದರಾಮಯ್ಯ ಬೇಡ ಪಾಪ, ಅವ್ರು ಭಾಳ ಬ್ಯುಸಿ ಇರ್ತಾರೆ. ಅವರಿಗೆ ಕಾನೂನು ಸಲಹೆಗಾರ ಅಂತ ಇದ್ದಾರೆ ಪೊನ್ನಣ್ಣ ಸಾಹೇಬರು, ಅವರೇ ಇದಕ್ಕೆ ಉತ್ತರ ಕೊಡಲಿ. CRPC ಪುಸ್ತಕ ಕೈಲಿ ಹಿಡ್ಕೊಂಡು ನಾನು ಹಿಡ್ಕೊಳ್ತೀನಿ, ಅವ್ರು ಬರಲಿ, ಎಲ್ಲಿಗೆ ಬೇಕಾದ್ರೆ ಬರಲಿ, ನಾನು ಬರ್ತೀನಿ. CRPC ಪುಸ್ತಕ ಕೈಲಿ ಹಿಡ್ಕೊಂಡು ಮತ್ತು ಅದ್ರ ಜೊತೆಗೆ ಇದಕ್ಕೆ ಪೂರಕವಾಗಿ ಮಾನ್ಯ ಉಚ್ಚ ನ್ಯಾಯಾಲಯ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನೀಡಿರ್ತಕ್ಕಂಥ ತೀರ್ಪುಗಳನ್ನು ಕೂಡ ನಾನು ತಗೊಂಬರ್ತೀನಿ.
ಜನಸಾಮಾನ್ಯರ ಪರಿಸ್ಥಿತಿ ಹೆಂಗಿರ್ತವೆ ಸರ್? ರೈತರು ಭೂಮಿಗಳು ಕಳ್ಕೊಂಡಿರ್ತಾರೆ, ಈ ತರದ ಆಗ್ಬಿಟ್ರೆ ಅಧಿಕಾರಿಗಳ ಮೇಲೆ ವಿಶ್ವಾಸ ಬರದೇ ಇರೋ ತರ.
ಸರ್. ಅದನ್ನೇ ಸರ್, ರಾಜ್ಯ ಜನತೆ ಇದ್ರ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ, ಎಚ್ಚೆತ್ಕೊಳ್ಬೇಕಾಗಿದೆ. ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ಲಕ್ಷಾಂತರ ರೂಪಾಯಿ ಸಂಬಳ ಸೌಲಭ್ಯ ಪಡೆಯುವಂಥ ಇಂಥ IPS ಅಧಿಕಾರಿಗಳು ಅವಿವೇಕಗಳ ರೀತಿ ನಡ್ಕೊಂಡು ಸತ್ಯಮೇವ ಜಯತೆ ಅಂದ್ರೆ ಘೋಷವಾಕ್ಯ ಹಾಕೊಂಡು ಅಸತ್ಯವಾಗಿ ಸತ್ಯನ ಎತ್ತಿಡಿತಾರೆ, ಸತ್ಯನ ಸಾಯಿಸ್ತಾರೆ ಅಂತಂದರೆ ಜನ ಪ್ರಶ್ನೆ ಮಾಡಬೇಕು. ನಿನ್ನ ಕರ್ತವ್ಯ ನಿಮ್ಮ ಕಣ್ಣು ಕಾಣಲ್ವಾ? ಆದರೆ ಕಾಮಲೆ ಕಣ್ಣು ಇರೋನು ಲೋಕಲ್ ಹಳದಿ ಅಂದ ತಕ್ಷಣ ಹಳದಿ ಆಗ್ಬಿಡುತ್ತಾ?
ನಿಮ್ಮ ಮುಂದಿನ ಹೋರಾಟ, ನಿಮ್ಮ ಕಾನೂನು ಹೋರಾಟ ಇರ್ಬೋದು, ನ್ಯಾಯಾಲಯಗಳಲ್ಲಿ ಹೋರಾಟ ಇರ್ಬೋದು, ಯಾವ ರೀತಿ ಇರುತ್ತೆ, ಯಾವ ರೀತಿ ಪ್ರಯತ್ನ ಮಾಡ್ತೀರಿ ಸರ್ ಮುಂದೆ ಹೋರಾಟ?
ಸರ್, ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ನನ್ನ ಹತ್ರ ಇರೋ ಸಾಕ್ಷ್ಯಗಳ ಇಟ್ಕೊಂಡು ಮಾನ್ಯ ನ್ಯಾಯಾಲಯದಲ್ಲಿ ನಾನು ಕಾನೂನು ಹೋರಾಟನ ಮುಂದುವರಿಸ್ತೀನಿ, ನನ್ನ ಆರೋಪವನ್ನು ಸಾಬೀತುಪಡಿಸ್ತೀನಿ, ಆರೋಪ ಇದ್ರೆ ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ ಸರ್. ಇವತ್ತು ಕೂಡ ಹೇಳಿದ್ದೀನಿ, ಅವತ್ತು ಕೂಡ ಹೇಳ್ತೀನಿ, ಮುಂದೆ ಕೂಡ ಹೇಳ್ತೀನಿ. ಇದನ್ನು ಸಾಧಿಸಿ ತೋರಿಸ್ತೀನಿ. ಇಡೀ ರಾಜ್ಯದ ಜನತೆಗೆ ನಾನು ಏನು ಮಾತು ಕೊಟ್ಟಿದ್ದೀನಿ, ಆ ಮಾತನ್ನು ಉಳಿಸ್ಕೊಳ್ತೀನಿ. ಮತ್ತು ಇಡೀ ರಾಜ್ಯದ ನನ್ನ ಮೇಲೆ ಏನು ನಂಬಿಕೆ ಇಟ್ಕೊಂಡ್ರೆ ಆ ನಂಬಿಕೆನ ಉಳಿಸ್ಕೊಳ್ತೀನಿ.
ಸರ್, ಕೊನೆಯದೊಂದು ಪ್ರಶ್ನೆ ಸರ್, ಮೂಡಾದಲ್ಲಿ IT ಅಧಿಕಾರಿಗಳು ಬಂದಂತಹ ಸಂದರ್ಭ ಇರ್ಬೋದು, ಅಲ್ಲಿ ಅಕ್ರಮ ನಡೆದಿರತಕ್ಕಂಥ ಜಗಜಾಹಿರು, ಆ ಅಧಿಕಾರಿಗಳು ಕೂಡ ಈ ಒಂದು ಕೇಸ್ನಲ್ಲಿ ಇದ್ದಂಥದ್ದು, ಅವ್ರಿಗೂ ಕೂಡ ಇಲ್ಲಿ ದೋಷಾರೋಪ ಬರುತ್ತಾ ಅಂತ ಹೇಳಿ.
ಸರ್, ಖಂಡಿತ ಅಲ್ಲ ಸರ್. ಯಾವುದೋ ಒಬ್ಬ ಅವಿವೇಕಿ ವರದಿ ಕೊಟ್ಟ ಅಂದ ತಕ್ಷಣ ಬೇರೆ ಯಾವುದೇ ರೀತಿಯ ತೊಂದರೆ ಆಗಲ್ಲ ಸರ್. ಇಲ್ಲಿ ಅದೇ ಹೇಳಿ ಸರ್, ದುರಂತ, ನಮ್ಮ ದೇಶದ ದುರಂತ. ಈಗಲಾದ್ರು ಜನ ಎಚ್ಚೆತ್ಕೊಳ್ಬೇಕು. ನಮ್ಮ ಅಧಿಕಾರಿಗಳು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗೆ ಯಾವ ರೀತಿ ಮನ್ನಣೆ ಕೊಡ್ತಾ ಇದ್ದಾರೆ, ರಾಜಕಾರಣಿಗಳ ಚೇಲಗಳಾಗಿ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಇದಕ್ಕೆಲ್ಲ ಈ ಪ್ರಕರಣ ಉದಾಹರಣೆ. ಸೊ ಈಗಲಾದ್ರು ಜನ ಎಚ್ಚೆತ್ಕೊಂಡು ಪ್ರಶ್ನೆ ಮಾಡುವಂಥ ಮನೋಭಾವನ ಬೆಳೆಸ್ಕೊಳ್ಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತೀನಿ.
Thank you sir, thank you. ಇದಿಷ್ಟು ಆ ದೂರುದಾರ ಜೊತೆಗೆ RTI ಕಾರ್ಯಕರ್ತರಾಗಿರುವಂತಹ ಸ್ನೇಹಮಯಿ ಕೃಷ್ಣ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪುನೀತೇಶ್, TV5.